Hello guys, India vs England Day 2ನಲ್ಲಿ ನಮ್ಮ teamindia ಈಗ 390 ರನ್ಗೆ ಆಲ್ಔಟ್ ಆಗಿ ತನ್ನ ಇನ್ನಿಂಗ್ಸ್ ಮುಕ್ತಾಯಗೊಳಿಸಿದೆ. 112 ಓವರ್ ನಾವು ಆಡಿದ್ವಿ. ಆದರೆ ನಮ್ಮ ತಂಡದಲ್ಲಿ ಏನಪ್ಪ ಅಂದರೆ ಯಶಸ್ವಿ ಜೈಸ್ವಾಲ್ ಅವರು ವಿಶ್ವ ದಾಖಲೆ ಬರೆದರು. ಒಂಥರ ಯಂಗ್ ಟೈಗರ್ ಅಂತಲೇ ಹೇಳ್ಬೋದು. ಅಂದರೆ 200 ಹೊಡೆದು ಜೈಸ್ವಾಲ್ ಮುರಿದ ದಾಖಲೆಗಳೆಷ್ಟು ನೋಡೋದಾದರೆ ನೋಡ್ಬೋದು. ಮೊದಲಿಗೆ ಏನಪ್ಪ ಅಂದರೆ ಜೈಸ್ವಾಲ್ ಅವರು 209 ರನ್ ಗಳಿಸಿ ಔಟ್ ಆದರು. ನಮ್ಮ ತಂಡದಲ್ಲಿ ಏನಪ್ಪ ಅಂದರೆ ಇವರು ಬಲಿಷ್ಠ ಆಟಗಾರ ಅಂತಲೇ ಹೇಳ್ಬೋದು. ಇನ್ನು ನಿನ್ನೆಗೆ ಏನಪ್ಪ ಅಂದರೆ 179 ರನ್ಗೆ ಇವತ್ತು ಬ್ಯಾಟಿಂಗ್ ಆಡಿದ ಜೈಸ್ವಾಲ್ ಅವರು ಬರೋಬ್ಬರಿ ಡಬಲ್ ಸೆಂಚುರಿ ಗಳಿಸಿ ಔಟ್ ಆದರು. ಅಂದರೆ ಇವರೇನಪ್ಪ ಅಂದರೆ ಟೆಸ್ಟ್ ಕೆರಿಯರ್ನಲ್ಲಿ ಎರಡು 50 ಗಳಿಸಿದರೆ ಇದೀಗ ಎರಡು 100 ಗಳಿಸಿದರು. ಬಟ್ ಈಗ ಡಬಲ್ ಸೆಂಚುರಿ ಬಾರಿಸಿ ಇಂಗ್ಲೆಂಡ್ ವಿರುದ್ಧ ಡೆಬ್ಯೂ 200 ಕೂಡ ಇಲ್ಲಿ ಹೊಡೆದರು. ಹೀಗಾಗಿ ಇಂಗ್ಲೆಂಡ್ ಇವರ ಬ್ಯಾಟಿಂಗ್ ನೋಡಿ ಈಗ ಕಂಗಾಲಾಗಿ ಹೋಗಿದೆ ಅಂತ ಹೇಳ್ಬೋದು. ಬಟ್ ನಮಗೂ ಒಂಥರ ಶಾಕ್ ಆಯಿತು. ಯಂಗ್ ಟೈಗರ್ ಏನಪ್ಪ ಅಂದರೆ ಮೊದಲ ಟೆಸ್ಟ್ನಲ್ಲಿ ಅಷ್ಟೇನು ಹೇಳಿಕೊಳ್ಳುವಂಥ ಪರ್ಫಾರ್ಮೆನ್ಸ್ ಕೊಟ್ಟಿರಲಿಲ್ಲ. ಬಟ್ ಸೆಕೆಂಡ್ ಟೆಸ್ಟ್ನಲ್ಲಿ ಮೊದಲ ಇನ್ನಿಂಗ್ಸ್ನಲ್ಲಿ ಈಗ ಭರ್ಜರಿ ಡಬಲ್ 100 ಗಳಿಸಿ ನನ್ನಂತಹ ಆಟಗಾರಂತ ಕೂಡ ಇಲ್ಲಿ ಪ್ರೂವ್ ಮಾಡಿದರು. ನಮ್ಮ teamindia ಸದ್ಯಕ್ಕೆ ಈಗ ಲಂಚ್ ಬಿಟ್ಟಿದೆ. ಅಂದರೆ England trail by 364 runs ಅಂತ ಹೇಳ್ಬೋದು. ಅಂದರೆ 6 ಓವರ್ಗೆ 32 ರನ್ ಗಳಿಸಿ ಇಂಗ್ಲೆಂಡ್ ಪರ ಜಾಕ್ ಕ್ರೌಲಿ ಮತ್ತು ಬೆನ್ ಡಕೆಟ್ ಅವರು ಬ್ಯಾಟಿಂಗ್ ಕಾಯ್ದುಕೊಂಡಿದ್ದಾರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಶ್ವ ದಾಖಲೆ ಬರೆದ ಯಂಗ್ ಟೈಗರ್. ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ. ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.